ಮನೆಗಳೆಲ್ಲ ಮುಳುಗೋಗಿದಾವೆ ಇಲ್ಲಿ. ಗಂಗಾನಗರನಲ್ಲಿ ಇದ್ದೀನಿ ಈಗ, ನಿಮಗೆ ಕಾಣಿಸ್ತಿದೆ ಇಲ್ಲಿ.
ಪಕ್ಕದಲ್ಲೇ ಬಂದಿದೆ ಹರಿಹರೇಶ್ವರ ಲೇಔಟ್.
ಯಾವುದು?
ಇದ್ರ ಹಿಂದೆ
ಹಾಂ ನೋಡಿ, ಇದು ರೋಡ್, ಇದು ರೋಡಲ್ಲಿ ನಡ್ಕೊಂಡು ಹೋಗ್ತಿರೋದು ಈಗ.
ಐತೆ ಆ ಕಡೆಗೆ.
ಇಲ್ಲಿ ತನಕ ನೀರಿದೆ ರೋಡಲ್ಲಿ.
ನೀವು ಸೀದಾ ಅಲ್ಲಿ.
ಗಂಗಾನಗರ ಅಲ್ವಾ ಇದು? ಇಲ್ಲೆಲ್ಲ ಮನೆಗಳಿದ್ದಾವೆ.
ಹ್ಞೂ
ಓಕೆ,
ಇದನ್ನ ತಕೊಳ್ಳಿ.
ಎಲ್ಲ ನೀರು ಹಾಂ ಮನೆಗಳು.
ನಿಮಿಷ. ಇದು ಎಂಡೇನ ಅಲ್ವಾ ನಿಮ್ಮ ಸಿಟಿಯಿಂದ? ಇದು ಔಟ್ ಆಫ್ ಸಿಟಿ ಇದೆ ಅಲ್ವಾ ಏರಿಯಾ ಇದು?
ಹಾ ಹೌದು ಹೌದು ಹೌದು.
ಹೌದು, ಇನ್ನೂ ಅಲ್ಲೆಲ್ಲ ಮನೆಗಳು ಅದಾವ, ನೀರಾಗ ಅದಾವ ಅಷ್ಟು.
ಓಕೆ, ಮನೆಗಳೆಲ್ಲ ಮುಳುಗೋಗಿದ್ದಾವೆ ಇಲ್ಲಿ.
ಗೊತ್ತಾಗತ್ತಿಲ್ಲ.
ಗಂಗಾನಗರನಲ್ಲಿ ಇದ್ದೀನಿ ಈಗ, ನಿಮಗೆ ಕಾಣಿಸ್ತಿದೆ ಇಲ್ಲಿ. ಈ ಮನೆ ಮುಕ್ಕಾಲು ಭಾಗ ಮುಳುಗೇ ಹೋಗಿದೆ ಇಲ್ಲಿ. ಎಲ್ಲ ಶಿಫ್ಟ್ ಶಿಫ್ಟ್ ಮಾಡಿದಾರೆ ಇಲ್ಲೆಲ್ಲ ಇವ್ರನ್ನ.
ಹಾಂ, ಶಿಫ್ಟ್ ಮಾಡ್ಯಾರ, ಶಿಫ್ಟ್ ಆಗ್ಯಾರ.
ಎ ಪಿ ಎಂ ಸಿ ಒಳಗಡೆ ಇದೆ.
ಎ ಪಿ ಎಮ್ ಸಿ ಗಂಜಿ ಕೇಂದ್ರ ಮಾಡಿ ಹಾಕಿದಾರೆ ಅವರು.
ಆ ಕಡೆ ಮನೆಗಳಂತೂ ಫುಲ್ ನೀರಿನ ಮಟ್ ಮುಳುಗೇ ಹೋಗಿದ್ದಾವೆ.
ನೀರಾಗ ಎಷ್ಟು ಅಲ್ಲಿ
ನೈಂಟಿ ಪರ್ಸೆಂಟ್ ಮುಳುಗೇ ಹೋಗಿದ್ದಾವೆ ಅವೆಲ್ಲ ಮನೆಗಳು. ಇವಾದರೂ ಸ್ವಲ್ಪ ಕಾಣ್ತಿದೆ ಮೇಲೆ ಮೇಲೆ.
ಹದಿನೈದು ಮನೆ ಇದಾಗಿದಾವ. ಹಾಂ, ಅಲ್ಲೇ ಗಂಜಿ ಕೇಂದ್ರದಲ್ಲಿ ಅದು ಮೇಲೆ
ಮತ್ತು ಇವ್ರನ್ನೆಲ್ಲ ಶಿಫ್ಟ್ ಮಾಡ್ಯಾರ ಈಗ. ಗಂಜಿ ಕೇಂದ್ರದಲ್ಲಿದ್ದಾರಾ? ಟ್ರಾನ್ಸ್ಫಾರ್ಮರು ಎಲ್ಲ ಮುಳುಗೋಗಿದ್ದಾವೆ. ಎಫೆಕ್ಟ್ ಆಗಿರೋದು ಇದೇ ಒಂದು ನಗರಕ್ಕಲ್ಲ, ಇದೊಂದೇ ಅಲ್ವಾ?
ಇದೆ ಇದೆ
ಪಕ್ಕದಲ್ಲೇ ಬಂದಿದೆ ಹರಿಹರೇಶ್ವರ ಲೇಔಟ್.
ಹರೇಶ್ವರ ಲೇಔಟ್ ಅಲ್ಲ,
ಯಾವುದು?
ಇದ್ರ ಹಿಂದೆ
ಹಾಂ,
ಇದು ಹಿಂದೆ ಐತೆ ಆ ಕಡೆಗೆ.
ಈಗ ಅಲ್ಲೇ
ಅಲ್ಲೂ ಹಂಗೆ ಆಗಿದೆನಾ?
ದೊಡ್ಡ ದೊಡ್ಡ ಬಿಲ್ಡಿಂಗ್
ದೊಡ್ಡ ದೊಡ್ಡ ಬಿಲ್ಡಿಂಗ್ ನೀರಾಗದಾವ.
ಶಬಾಷ್.
ತೋರಿಸ್ತಂದ್ರೆ ಹಿಂದೆ ಐತಿ ಇಲ್ಲೇ
ಇಲ್ಲೇ ಹಿಂದೆ ಐತೆ ಬಂದ್ರೆ
ನೋಡಿ, ಅಲ್ಲೊಂದು ಹೋಗ್ಬೋದು. ಅದ್ಯಾವ area? Harihareshwara.
Harihara layout.
Okay, Harihareshwara layout. ಇದು ನೋಡೋಕೆ ಹಿಂಗೆ ಕಾಣುತ್ತೆ, ಆಳ ಇದೆ ಅಲ್ಲ ಇದನ್ನು?
ಇಲ್ಲ, ಅಷ್ಟೊಂದು
ಅಷ್ಟೊಂದಿಲ್ಲಲ್ಲ?
ಅಷ್ಟು ಆಳಲ್ಲ ಇದು, ಇದ್ರ ಪಿಲ್ಲರ್ ಮೂರಡಿ ನೀರು ಐತೆ, ಮೂರಡಿ ನೀರು ಐತೆ ಅಷ್ಟೇ ಈಗ.
ಮೂರಡಿ ನೀರೈತ್ರಿ.
ಓಕೆ, ಮೂರು ಅಡಿ ಮೇಲೆ ಇದೆ ಇದು.
ಮತ್ತೆ
ಇಲ್ಲಿಲ್ಲ, ಮುಂದೆ ಇತ್ತು. ಎಲ್ಲಿಲ್ಲ ಆ ಕಡೆಗೆ.
ಆ ಕಡೆ ಐತೆ.
ಇವತ್ತು ಕಮ್ಮಿ ಆಗಿದೆ ಅನ್ನಲ್ಲ ನೀರು?
ಹಾಂ, ಸ್ವಲ್ಪ ಕಮ್ಮಿ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹೇಳಕ್ಕೆಲ್ಲ ಏರ್ತತೆ ಮತ್ತೆ ಈಗಿನ ಮತ್ತೆ ಏರಿದ್ರೆ ಮುಂದಿಷ್ಟು ಅಷ್ಟೊಂದಿಷ್ಟು ಮುಂದೆ ಹಾಕವಲ್ಲ ಅಲ್ಲೇ ಎಲ್ಲಿ ತನಕ ಹೋಗ್ಬೋದು ಬಂದ್ರೆ ನೀರು.
ಇಲ್ಲಿ ಹೇಳಕ್ ಬರಲ್ಲಪ್ಪ. ಬಂದರೆ ಆ ಕಂಬ.
ಓಕೆ, ಹರಿಹರೇಶ್ವರ ಲೇಔಟಲ್ಲಿ ಬಂದಿದ್ದೀವಿ. ಇಲ್ಲೂ ಸಹ ಗಂಗಾನಗರನಲ್ಲಿ ಏನಾಗಿದೆ ಅಲ್ಲ ಸ್ಥಿತಿ, ಅದೇ ಥರ ಇಲ್ಲೂ ಸಹ ನೀರು ನುಗ್ಗಿದೆ ಲೇಔಟ್ ಒಳಗಡೆಗೆ. ಇವೆಲ್ಲ ಸೈಟ್ಸ್ ಅಲ್ವಾ?
ಹ್ಞೂ ಆಯ್ತು.
ಓಕೆ, ಬಟ್ ಲೇಔಟ್ ಒಳಗಡೆ ಬಂದಿದೆ ನೀರಿದು.
ಹ್ಞೂ ಬಂದ ಲೇಟ್ ಒಳಗಡೆ ನೀರು ಒಳಗೆ ಅದು ಪೂರ್ತಿ.
ಹ್ಞೂ ಹ್ಞೂ
ಹಾಂ,
ಇಲ್ಲಿ ಮನೆಗಳಿಗೇನು ಇದಾಗಿಲ್ವಲ್ಲ?
ಇನ್ನು ಮನೆ ಒಳಗೇನು ಹೋಗಿಲ್ಲ,
ಅಲ್ಲ, ಅದು ನೀರಲ್ಲ, ನಾವು ಕಾಂಪೌಂಡ್ ಅಲ್ಲ, ಅದು ನೀರೇ ಅದು.
ಅದು ನೀರು ಅದು ಪೂರ್ತಿ ಕಾಂಪೌಂಡ್, ಯಾವುದೋ ಕಾಂಪೌಂಡ್ ಅಲ್ಲ.
ಓಕೆ ಓಕೆ,
ಗಾಡಿ ಎಲ್ಲಿ ತನಕ ಬರ್ಬೋದತ್ತಲ್ಲ ಸುಮ್ಮನೆ.
ಸ್ವಲ್ಪ
ವಾಕ್ ಆಗಲಿ ಅಂತಲ್ಲ.
ಸಾಕಲ್ಲ, ಸೈಟ್ ನಂಬರ್ ಅದು ಬೇಕಲ್ಲ.
ಮತ್ತೆ ಮುಂದೆ ಹೆಂಗೆ ಇಲ್ಲೆಲ್ಲ ಮನೆ ಕಟ್ಕೋಬೇಕಂತಂದ್ರೆ ಅವರಿಗೆಲ್ಲ ಕಷ್ಟ ಇಲ್ಲ ಅಲ್ವಾ?
ಕಷ್ಟ ಇಲ್ಲ ಕೆಲವು.
ಈ ಕಡೆ ಈ ಮನೆಗಳಿಗೇನು ಅಷ್ಟು ಪ್ರಾಬ್ಲಮ್ ಇಲ್ಲ ಈ ಕಡೆಗೆ.
ಇವ್ರದ್ದು ಡೌನ್, ಇವ್ರದ್ದು ನೀರು ಏರ್ತತೆ.
ಅಲ್ಲಲ್ಲ, ಅನಿವಾರ್ಯ.
ಹ್ಞೂ ಹ್ಞೂ ಓಕೆ, ಇಲ್ಲಿ ಜಾಸ್ತಿ ಆಯಿತು ಅಂದ್ರೆ ಅಲ್ಲೂ ಸಹ ಹೋಗುತ್ತೆ ನೀರು.
ಅನಿವಾರ್ಯ ನೀರು ಬಂತಂದು ಬರ್ತೈತೆ ನೀರು.
ಹೌದು ನೋಡಿ, ಅದು ನೀರು ನಾನು ಕಾಂಪೌಂಡ್ ಅಂತ ಮಾಡಿದ್ದೆ ಅದು.
ನೀರು ಅದು ಪೂರ್ತಿ
ಶಬಾಷ್, ಏನು ಹರಿಹರ ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿದೆ ಅಲ್ಲ.
ನೋಡಿ ಅಲ್ಲಿ ನೋಡಿ, ಈ ಕರೆಕ್ಟಾಗಿ ಕಾಣ್ತದೆ ನೀರು ಎಲ್ಲ ಎಲ್ಲ ಐತಿ ಅಂತ.
ನೀರು ನೀರು
ಓ ಹೌದು, ಕರೆಕ್ಟ್.
ಇಲ್ಲೇ ಐತಿ ನೋಡ್ರಿ.
ನೀರು ಆಡೋರಿಗೆ ಚೆನ್ನಾಗೈತೆ, ಆಟ ಆಡೋರಿಗೆ
ಅಂದರೆ ಒಂದು ಒಳ್ಳೆ ವ್ಯೂ ಇದೆ ಇಲ್ಲಿ ನೋಡಕ್ಕೆ, ಚೆನ್ನಾಗಿ ಕಾಣಿಸ್ತಿದೆ. ಆ ದೂರದಿಂದ ನೋಡಿದ್ರೆ ಯಾವುದೋ ಕಾಂಪೌಂಡ್ ಏನೋ ಅನ್ಸುತ್ತೆ ಅಲ್ವಾ ಅದು?
ನೀರು ಅದು.
ಏನು ಸರ್ ಇದು ಒಂದು ಒಳ್ಳೆ ಪಿಕ್ನಿಕ್ ಸ್ಪಾಟ್ ಥರ ಕಾಣ್ತಿದೆ ಇದು.
ಹೌದಾ? ನಾನು ಅಧ್ಯಕ್ಷರು ಕರ್ಕೊಂಡು
ಯಾರಾದ್ರು ಈಗ ಅಧ್ಯಕ್ಷರು ಯಾರು ಇಲ್ಲ.
ಅವರೇ ಹಳಬ್ರ
ಯಾರು ನಿಮ್ಮ ಅಕ್ಕರ?
ಅದ ಅವರೇ ಅದಾರ ನಿನ್ನ
ಎಲ್ಲಿ ನೋಡಿದ್ರು ನೀರು ಈ ಸೈಟ್ಸ್ ಅಲ್ಲಿ. ಇಲ್ಲೆಲ್ಲ ಹಸಿ ಕಾಣ್ತಿದೆಯಲ್ಲ, ಇಲ್ಲಿ ತನಕ ಇತ್ತಂತೆ ಬೆಳಿಗ್ಗೆ ತನಕ. ಈಗ ಕಮ್ಮಿ ಆಗಿದೆ ಸರ್ ಈಗ.
ಅಲ್ಲಿ ಬೆಳಿಗ್ಗೆ
ಓಕೆ, ಓ ಕಾರ್ ಹತ್ರ ಹಸಿ ಹಸಿ ಕಾಣ್ತಿದೆಯಲ್ಲ, ಅಲ್ಲಿ ತನಕ ಇತ್ತಾ?
ಕಾರ್ ಐತಿಲ್ಲ, ಅಲ್ಲೇ ಐತೆ. ಹಾ, ಅಲ್ಲಿ ಬೈಕ್ ಬರ್ತಾರ ಮತ್ತೆ ನೀರ
ಮಕ್ಕಳಿಗೆಲ್ಲ ಆಡಕ್ ಚೆನ್ನಾಗ್ಬಿಟ್ಟಿದೆ ಇಂಥ ಜಾಗ.
ನೋಡಿ ರೋಡ್ ಐತೆ
ಸರ್ ಇವೆಲ್ಲ ಸೈಟ್ ತಾನೆ, ನದಿಯಲ್ಲಲ್ಲ?
ಅಲ್ಲಲ್ಲ, ಸೈಟೇ
ಅಲ್ಲಲ್ಲ, ನೀರ್ ನೋಡಿ ನನಗೆ ಡೌಟ್ ಆಗ್ತಿದೆ ಇದು. ಇದು ನದಿನೇ ಅಲ್ವಾ? ಅಲ್ಲ ಸಾರಿ, ಸೈಟ್ ಇದು, ರೋಡ್ ಇದು.
ಇಲ್ಲ ರಾಕೇಶ, ಇಲ್ಲಿ ಬಂದು ನಾವು ಸ್ನಾನ ಮಾಡ್ತಿದ್ವಿ ಹಳ್ಳ ಬಂದು ಸೊಳಗೆರೆ ಹಳ್ಳ ಇಲ್ಲೇ ಇತ್ತು.
ಓಕೆ, ಹಳ್ಳ ಐತಾ ಇಲ್ಲಿ?
ಹ್ಞೂ, ಅವಾಗ
ನೋಡಿ ಇದು ರೋಡ್, ಇದು ರೋಡಲ್ಲಿ ನಡ್ಕೊಂಡು ಹೋಗ್ತಿರೋದು ಈಗ.
ರೋಡು
ಇಲ್ಲಿ ತನಕ ನೀರಿದೆ ರೋಡಲ್ಲಿ.
ನೀವು ಸೀದಾ ಅಲ್ಲಿ ತನಕ ಕಂಬದಲ್ಲ, ಅಲ್ಲಿ ತನಕ
ಅದು A P M C warehouse ಅಂತ ತಕೊಳ್ಳಿ
ಅದೇ ಬೇರೆ A P M C.
ಇದು A P M C warehouse ಅಂತೆ.
ಹ್ಞೂ
ಓ ಹಿಂಗೆ ಹೋಗ್ದಂಗೆ ಹೋದಂಗೆ ಏನು ನೀರಿನ ಮಟ್ಟ ಜಾಸ್ತಿ ಇದೆನಾ ಅಲ್ವಾ ಮುಂದೆ ಹೋದಂಗೆ?
ಹಾಂ, ಆ ಇದ್ರ ತನಕ ಐತೆ ನೋಡಪ್ಪ. ಇಲ್ಲಿಂದ ನಮ್ಮ
ಸರ್, ಆ ಲಾಸ್ಟ್ ಕಂಬ ಕಾಣ್ತಿದೆಯಲ್ಲ, ಅಲ್ಲಿ ತನಕ ರೋಡ್ ಇದೆ, ಮುಂದೆ ಏನಿದೆ ಗೊತ್ತಿಲ್ಲ.
ಕಂಬ ಕಡ್ದು ಅಲ್ಲಿ ತನಕ ಲೇಔಟ್ ಪೂರ್ತಿ ಮುಂದೆ ತನಕ ಐತಿ.
ಅಲ್ಲ, ಇಲ್ಲಿ ನದಿ ಎಲ್ಲಿದೆ ಅದು ಗೊತ್ತಾಗ್ತಿಲ್ಲ.
ನದಿ ಮುಂದೆನೇ ಇರೋದು
ಇಲ್ಲಿ ನದಿ ಇದೆನಾ ಇಲ್ಲಿ?
ಇದು. ನದಿನ ನದಿ
ನದಿ ನೀರೇ ಮನೆಯೇ
ಅಲ್ಲಲ್ಲ, ಅದು ಗೊತ್ತಾಯ್ತು. ಅಂದ್ರೆ ಈ ಸೈಟಿಗೆ ಹತ್ರನೇ ಇದೆನಾ ಅಂತ ಕೇಳ್ತಿರೋದು.
ಈ ಆ ಲೈಟಿನ ಕಂಬದಲ್ಲಪ್ಪ, ಆ
ಅದೆಲ್ಲ ಇದೆಯಲ್ಲ,
ಹಾಂ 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 ಹಾಂ
ಲೈಟಿನ ಕಂಬದಲ್ಲ, ಅದು ಪೂರ್ತಿ ನದಿನ ಅದು.
ಓಕೆ, ಅಲ್ಲಿಂದ ಮತ್ತೆ ಎಲ್ಲ ತೆಂಗಿನ ಮರ ಅವೆಲ್ಲ ಕಾಣಿಸ್ತಿದೆ ಅಲ್ಲ?
ಆ ಕಡೆಯಿಂದ ಪೂರ್ತಿ ನದಿನ, ಮತ್ತೆಲ್ಲ ನದಿಯಾಗ ಬಂದು ಪೂರ್ತಿ ಅಟ್ಲ ನದಿ ಐತಿ, ಎಲ್ಲ ಬಂದ ಎಲ್ಲ ಬಂದಿದೆ ನೀರು.
ಹಾಂ ಹಾಂ ಇದು ನೋಡಿ ಲೇಔಟ್ ಅಂತ ಇದು ಸ್ವಿಮ್ಮಿಂಗ್ ಪೂಲ್ ಆಗಿದೆ ಈಗ. ಇನ್ನೂ ಸ್ವಲ್ಪ ಎತ್ತರ ಬಂತು ಈ ಗಿಡಗಳೆಲ್ಲ ಕಾಣಿಸಿಲ್ಲ ಅಂದ್ರೆ ನದಿ ಅಂತಾನೆ ಆಗುತ್ತಿದು.
ಹ್ಞೂ
ಇದೆಲ್ಲ ನೋಡೋಕೆ ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಪ್ರವಾಹ ಆದ ಕಡೆ, ಜನಕ್ಕೆ ತೊಂದರೆ ಆದ ಕಡೆ ಅವೆಲ್ಲ ನೆನ್ಸ್ಕೊಂಡ್ರೆ ಬೇಜಾರು ಅನ್ಸುತ್ತೆ. ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅಲ್ಲಷ್ಟೇ ನೋವುಗಳಿರುತ್ತೆ. ಒಂದು ಕಡೆ ಖುಷಿ ಅನಿಸುತ್ತೆ, ಒಂದು ಕಡೆ ಬೇಜಾರಾಗುತ್ತೆ ಇದೆಲ್ಲ ನೋಡ್ತಿದ್ರೆ. ಸೊ ಇಲ್ಲಿಗೆ ಹರಿಹರದ್ದು ಒಂದು ಅರ್ಧ ಭಾಗ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಇನ್ನೂ ಬಾಕಿ ಏನೇನಿದೆನೋ ಅದು ನಾನು ನೆಕ್ಸ್ಟ್ ಇನ್ನೊಂದು ಸತಿ ಕಂಟಿನ್ಯೂ ಮಾಡ್ತೀನಿ. Bye, take care.